Hello, ಬನ್ನಿ ಕಲ್ಪತರು ನಮ್ಮ ಮನೆ ಅಡುಗೆಗೆ ಸ್ವಾಗತ. ಒಂದು ಬಿಸಿ ಬಿಸಿ ಕಾಫಿ ಜೊತೆ ಪಕೋಡ ಮಾಡೋದು ಹೆಂಗೆ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು 2 ಈರುಳ್ಳಿನ ತೊಗೊಂಡಿದ್ದೀನಿ ಹೆಚ್ಕೊಂಡು, ಈ ಥರ ಎಲ್ಲ ಸಣ್ಣಗೆ ಉದ್ದುದ್ದಕ್ಕೆ ಹೆಚ್ಕೊಂಡಿರೋದು. ನೆಕ್ಸ್ಟ್ ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ, ತೊಳೆದು ಅದನ್ನು ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಇವಾಗ ಅದನ್ನು ಹಾಕ್ತಾಯಿದ್ದೀನಿ ಪಾಲಕ್ ಸೊಪ್ಪಿಂದು. ಪಾಲಕ್ ಸೊಪ್ಪು ಹಾಕಿ ನೆಕ್ಸ್ಟ್ ಒಂದು ಸ್ವಲ್ಪ ಪುದೀನ ಸೊಪ್ಪು ಇದಕ್ಕೆ ಆ್ಯಡ್ ಮಾಡೋಣ. ಅದನ್ನು ತೊಳೆದು ಹೆಚ್ಚಿ ಸಣ್ಣಗೆ ಹೆಚ್ಚಿ ಇದನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಖಾರಕ್ಕೆ ಎಷ್ಟು ಬೇಕೋ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಅದನ್ನು ತಗೊಂಡು ಹಿಂಗೆ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಒಂಚೂರು ಉಪ್ಪು ಹಾಕೋಣ. ಈಗ ಇದಕ್ಕೆ ಉಪ್ಪು ಹಾಕಿದ ನಂತರ ನಾವು ಇದಕ್ಕೆ ಚೂರು ಅಜ್ವಾಯಿನ್ ಕಾಳು ಇರುತ್ತಲ್ಲ, ಅದನ್ನು ಸ್ವಲ್ಪ ಚೆನ್ನಾಗಿ ಕ್ರಷ್ ಮಾಡಿ ಹಾಕೋಣ. ಈಗ ಇದಕ್ಕೆ ಉಪ್ಪು ಅಜ್ವಾಯಿನ್ ಕಾಳು ಹಾಕಿ ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಚೆನ್ನಾಗಿ ಈರುಳ್ಳಿ ಹಂಗೆಲ್ಲ ಉದ್ದುದ್ದಕ್ಕೆ ಬಿಟ್ಕೋಬೇಕು, ಆ ಥರ ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೋಬೇಕು. ನಂತರ ನಾವು ಇದಕ್ಕೆ ಕಡಲೆ ಹಿಟ್ಟು ಒಂದು 4 ಸ್ಪೂನು, ಆಮೇಲೆ ಒಂದು 2 ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಂಡು ನೋಡಿಕೊಂಡು ನಾವು ಅದು ನೀರು ಹಾಕೋದೇ ಬೇಕಾಗಿಲ್ಲ, ಅದರೊಳಗೇ ಇರೋದು ಮಿಕ್ಸ್ ಮಾಡ್ಕೊಂಡು ಹಿಂಗೆ ತೊಳೆದಿರೋದು ಈರುಳ್ಳಿ ನೀರು ಎಲ್ಲ ಇರುತ್ತಲ್ಲ, ಅದೇ ನೀರೇ ಸಾಕಾಗತ್ತೆ. ಇದನ್ನು ಈ ಥರ ಕಲಿಸ್ಕೊಂಡು ಸ್ವಲ್ಪ ಬಿಸಿ ಎಣ್ಣೆ ಹಾಕ್ಕೊಂಡು ಮತ್ತೆ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಕ್ಲೀನಾಗಿ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡಿಕೊಂಡು ಈಗ ನಾವು ಹಂಗೆ ಹಂಗೆ ತೆಗೆದು ಪಕೋಡನ ರೆಡಿ ಮಾಡ್ಕೊಳ್ಳೋಣ. ಒಂದು 3 ನಿಮಿಷದಲ್ಲಿ ಪಕೋಡ ರೆಡಿ ಆಗಿಬಿಡುತ್ತೆ. ಕಾಫಿ ಜೊತೆಗೆ ಪಾಲಕ್ ಪಕೋಡ ರೆಡಿ. ನೋಡಿ, ಈಗ ಎಣ್ಣೆಲಿ ಬಿಟ್ಟು ಈ ಥರ ಒಂದೊಂದೇ ಹಿಂಗೆ ಕೈಯಲ್ಲಿ ಉಂಡೆ ಬೇಡ, ಹಂಗೆ ಉದ್ದುದ್ದ ಹಂಗಂಗೆ ಬಿಟ್ಕೊಂಬರ್ಬೇಕು. ಈರುಳ್ಳಿ ಉದ್ದುದ್ದ ಇರುತ್ತಲ್ಲ, ಅದು ಹಿಂಗೆ ಫುಲ್ ಬ್ರೌನ್ ಆಗೋವರೆಗೂ ಕರ್ಕೊಳ್ಳೋಣ. ನೋಡಿರಿ, ರೆಡಿ ಆಯಿತು. ಬಿಸಿ ಬಿಸಿ ಪಕೋಡ ರೆಡಿ ಆಯಿತು. ಪಾಲಕ್ ಪಕೋಡ ತುಂಬ ಟೇಸ್ಟಾಗಿರುತ್ತೆ, ಮಳೆಗೂ ಅದಕ್ಕೂ ಚೆನ್ನಾಗಿರ್ತದೆ ಇದು. ಸ್ನ್ಯಾಕ್ಸು, ಸಂಜೆ ಸ್ನ್ಯಾಕ್ಸ್ ಜೊತೆ ಯಾವ ಥರ ಸಂಜೆ ಟೀ ಕಾಫಿ ಜೊತೆ ಬೆಳಿಗ್ಗೆ ಎಲ್ಲ ಚೆನ್ನಾಗಿರ್ತದೆ ಇದು ಮಧ್ಯಾಹ್ನ ಊಟಕ್ಕೆಲ್ಲ. ನೋಡಿ, ರೆಡಿ ಆಯಿತು ಪಾಲಕ್ ಪಕೋಡ. ಈ ಥರ ಕೆಂಪು ಕರ್ಕೋಬೇಕೆಲ್ಲ. ಸಣ್ಣ ಉರಿನ ಇಟ್ಟು ಸಿಮ್ಮಲ್ಲಿ ಬೇಯಿಸ್ಕೋಬೇಕು ನಾವು. ಜಾಸ್ತಿ ಫ್ಲೇಮ್ ಮಾಡಿಬಿಟ್ರೆ ಬೇಯೋದಿಲ್ಲ. ಪಕೋಡ ರೆಡಿ. ನಮ್ಮ ಪಾಲಕ್ ಪಕೋಡ ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ ಖಂಡಿತ. ಮಾಡಿ ಹೆಂಗಿದೆ ಅಂತ ಹೇಳಿ. ತುಂಬ ಟೇಸ್ಟಿಯಾಗಿದೆ ನೋಡಿ, ಕ್ರಿಸ್ಪಿಯಾಗಿ ಗರಿ ಗರಿಯಾಗಿದೆ. ಖಂಡಿತ ಕಲ್ಪತರು ನಮ್ಮ ಮನೆ ಅಡುಗೆಗೆ ಒಂದು ಲೈಕ್ ಕೊಡಿ. Okay, bye.